ಹುಬ್ಳಿನಲ್ಲಿ ಪೊಲೀಸ್ ವ್ಯಾನ್ ಮೇಲೆ ಹತ್ತಿದ್ರು, ಪೊಲೀಸ್ನ ವ್ಯಾನ್ನ ಪಲ್ಟಿ ಹೊಡೆದ್ರು, ಪೊಲೀಸ್ನವ್ರಿಗೆ ಹೊಡೆದ್ರು. ಆ ಕೇಸ್ ವಾಪಸ್ ತಗೊಂಡಿಲ್ವಾ ನಂದನ್?
ಚಿತ್ತಾಪುರದಲ್ಲಿ ಮೊನ್ನೆ,
ತಗೊಂಡಿಲ್ವಾ?
ನೋಡಿ,
ತಗೊಂಡಿಲ್ವಾ?
ಚಿತ್ತಾಪುರದಲ್ಲಿ ಮೊನ್ನೆ, ಚಿತ್ತಾಪುರದಲ್ಲಿ
ತಗೊಂಡಿದ್ರೆ ಹೇಳ್ರಿ, ತಗೊಂಡಿದ್ರೆ ಹೇಳ್ರಿ.
ನಿಮ್ಮಂಗೆ ಪಿಕ್ ಅಂಡ್ ಚೂಸ್ ಮಾಡಲ್ಲ, ನಿಮ್ಮಂಗೆ ಪಿಕ್ ಅಂಡ್ ಚೂಸ್ ಮಾಡಲ್ಲ.
ತಗೊಂಡಿದ್ದೀರಾ ಇಲ್ಲ? Yes or no?
ಚಿತ್ತಾಪುರದಲ್ಲಿ
Yes or no? Yes or no?
148 ಕೇಸ್ಗಳನ್ನ ನೀವು
ಚಿತ್ತಾಪುರದಲ್ಲಿ
Yes or no?
ತಗೊಂಡಿದ್ದೀರಾ.
Yes or no?
ಚಿತ್ತಾಪುರದಲ್ಲಿ ಮೊನ್ನೆ ತಗೊಂಡಿದಾರೆಲ್ಲ ಕೇಳಿ.
148 ಕೇಸ್ಗಳು ಇದೇ BJP ಸರ್ಕಾರ ವಾಪಸ್ ತಗೊಂಡಿದೆ.
No, yes or no? Yes or no? Yes or no?
ಪ್ರಿಯಾಂಕಾ ಖರ್ಗೆ
ಉತ್ತರ ಇಲ್ಲ,
ಟ್ರಂಪ್ ಅಟ್ಯಾಕ್ ಮಾಡಿದಾಗ,
ಕ್ಷೇತ್ರ
ಉತ್ತರ ಇಲ್ಲ. ನಂದನ್
ಮಹಿಳೆಯರ ಮೇಲೆ ಅಟ್ಯಾಕ್
ಚಿತ್ತಾಪುರದಲ್ಲಿ ಮೊನ್ನೆ
ಉತ್ತರ ಇಲ್ಲ, ನಂದನ್
ಮಾಡಿದಾಗ ಆ ಕೇಸ್ಗಳನ್ನ ವಾಪಸ್
ಗೋರಕ್ಷಕರು ಮಾಡಿದ್ರಲ್ಲ, ಅಲ್ಲಿ
ಹತ್ರ ಉತ್ತರ ಇಲ್ಲ,
ತಗೊಂಡಿದ್ದು ಇದೇ ಬೊಮ್ಮಾಯಿ ಯಡಿಯೂರಪ್ಪ.
ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ಮಾಡಿದ ಕೇಸ್ ವಾಪಸ್ ತಗೊಂಡಿದ್ದಾರೆ. ಪೊಲೀಸರ ಮೇಲೆ ಹಲ್ಲೆ ಮಾಡಿದ ಕೇಸ್ ಚಿತ್ತಾಪುರದಲ್ಲಿ ಮೊನ್ನೆ ವಾಪಸ್ ತಗೊಂಡಿದ್ದಾರೆ.
ನಂದನ್ ಹತ್ರ ಉತ್ತರ ಇಲ್ಲ, ನಂದನ್ ಹತ್ರ ಉತ್ತರ ಇಲ್ಲ, ನಂದನ್
ಇದೇ ಬಿಜೆಪಿ
ತಗೊಂಡಿಲ್ಲ ಕೇಳಿ,
ಹತ್ರ ಉತ್ತರ ಇಲ್ಲ, ನಂದನ್
ಸರ್ಕಾರ ಅವಧಿಯಲ್ಲಿ,
ತಗೊಂಡಿಲ್ಲ ಕೇಳಿ.
ಹತ್ರ ಉತ್ತರ ಇಲ್ಲ, ನಂದನ್ ಹತ್ರ
ಇದನ್ನ
ಬಿಜೆಪಿ ಸರ್ಕಾರ
ಉತ್ತರ ಇಲ್ಲ,
ಪೊಲೀಸರ ಮೇಲೆ
ಅವಧಿಯಲ್ಲಿ
ನಂದನ್ ಹತ್ರ ಉತ್ತರ ಇಲ್ಲ,
ಹೊಡೆದಿದ್ದಾರೆ. ಇವತ್ತು ಮದ್ದೂರಲ್ಲಿ ಪೊಲೀಸ್ ಮೇಲೆ
148 ಕೇಸ್ಗಳು.
ನಂದನ್ ಹತ್ರ ಉತ್ತರ ಇಲ್ಲ,
ಹೊಡೆದಿದ್ದಾರೆ. ಪೊಲೀಸ್ ಮೇಲೆ ಹೊಡೆದ್ರೆ ಅದೇ ಪೊಲೀಸ್ 144 section ಹಾಕ್ತಿದಾರೆ
Okay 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 okay
ನಂದನ್ ಹತ್ರ
ಅಂದ್ರೆ
okay
ಉತ್ತರ ಇಲ್ಲ.
ಏನ್ರಿ ಸರ್ಕಾರ ಅವ್ರದ್ದು?
okay, one
ಮತಾಂದ್ರ
ಪೊಲೀಸರ ಮೇಲೆ ಹಲ್ಲೆ ಆದ್ರೆ 144 ಸೆಕ್ಷನ್ ಎಲ್ಲಿ ಬಂತು
second.
ಮೇಲೆ ವಾಪಸ್ ತಗೊಂಡಿರೋ
ನಮ್ಮ ದೇಶದ ಕತೆ?
Okay Kashyap sir, please go ahead.
ಕೇಸ್ಗಳನ್ನ ಅವರು Justify ಮಾಡ್ತಾ ಇದ್ದಾರೆ.
ಅವರೇನೋ ಹೇಳ್ಬೇಕಂತೆ.
ಅವ್ರ ಹತ್ರ ಉತ್ತರ ಇಲ್ಲ, ಉತ್ತರ ಇಲ್ಲ.
Wait wait, okay okay, wait. ನಾನು ಕೇಳಿರೋ ಪ್ರಶ್ನೆಗೆ ನಿಮ್ಮ ಹತ್ರನೂ ಉತ್ತರ ಇಲ್ಲ, ನಿಮ್ಮ ಪ್ರಶ್ನೆಗೆ ಅವ್ರ ಹತ್ರ ಉತ್ತರ ಇಲ್ಲ.
ಬಿಜೆಪಿ ಸರ್ಕಾರದಲ್ಲಿ ಅಂತವ್ರು ಏನಾದ್ರು ತಗೊಂಡಿದ್ರೆ ಹೇಳಿ, ಹೇಳಿ.
Wait Kashyap sir, go ahead.
ತೋರಿಸ್ತೀನಿ. ಇವತ್ತು ಒಂದು ನಿಮಿಷ,
One second sir, ಬರ್ತೀನಿ ಬರ್ತೀನಿ ಬರ್ತೀನಿ,
ನಂದನ್ ಅವರಿಗೆ ಒಂದು ಎರಡು ಮೂರು ಕ್ವಶನ್ಸ್ಗಳು ಕೇಳ್ಬಿಡ್ತೀನಿ ನಾನು.
ಪ್ಲೀಸ್ ಕೇಳಿ.
ಯಾಕಂದರೆ ಅವ್ರು ಏನು ಮಾತಾಡ್ತಿದ್ದಾರೆ, ಅವ್ರು ಏನು ಕೇಳಿ ಜನಗಳಿಗೆ ಏನು ಮೆಸೇಜ್ ಕೊಡ್ತಿದ್ದಾರೆ ನಮಗೂ ಅರ್ಥ ಆಗ್ತಾ ಇಲ್ಲ. ಅದು ಪಕ್ಕದಲ್ಲಿ ಕೂತಿದ್ರು ಗೊತ್ತಾಗ್ತಾ ಇಲ್ಲ.
ಹ್ಮ್
ಪ್ರಶ್ನೆ ಇಷ್ಟೇ, ಈಗ ಅಬೀಸ್ಮೆಂಟ್ ಏನಿದೆ, ಅಲ್ಪಸಂಖ್ಯಾತರ ತುಷ್ಟೀಕರಣ ಏನಿದೆ, ತುಷ್ಟೀಕರಣದೊಳಗೆ ಅವ್ರು ಸಾಧಿಸಬೇಕಾದ ಏನಿಲ್ಲ.
ಹ್ಮ್
That is known fact that they are appeasement with Muslims community.
ಹ್ಮ್
ಅದನ್ನು ಅವರು ಮುಸ್ಲಿಂ ಲೀಡ್ರ್ ಒಪ್ಕೋಬೇಕು, ಇವರು ಒಪ್ಕೋಬೇಕು.
ಹ್ಮ್
ಇವ್ರದ್ದೊಂದು ಕಾಂಟ್ರಾಕ್ಟ್ ಏನು, ಆ ಸಮುದಾಯವನ್ನು ಅಬ್ಯೂಸ್ಮೆಂಟ್ ಮಾಡಿದಾಗ ಮಾತ್ರನೇ ಅದರದ್ದು ಅಪ್ಲೋಡ್ ಆಗುತ್ತೆ, ಪಾಲಿಟಿಕಲ್ ಮೋಟಿವೇಶನ್ ಆಗುತ್ತೆ, ಪಾಲಿಟಿಕಲ್ ಪಾತಲ್ಲಿ ಹೋಗುತ್ತೆ ಅದು.
ಓಕೆ, ನಿಮ್ಮ ಪ್ರಶ್ನೆ ಕೇಳ್ಬಿಡಿ.
ನನ್ನ ಪ್ರಶ್ನೆ ಇಷ್ಟೇ ಏನಂತಂದರೆ, ಈಗ ಇವರು ಇವತ್ತು ಅಕ್ಕಿ ಬಗ್ಗೆ ಮಾತಾಡಿದ್ರು, ಬೇರೆ ಬಗ್ಗೆ ಎಲ್ಲ ಮಾತುಕತೆ ಆಡಿದ್ರು.
ಹ್ಮ್
ಇವ್ರು ಯಾರು ಮನೆ ಅಂತ ತಂದು ಕೊಡಲ್ಲ ಮೇಡಮ್ ದುಡ್ಡು. That's a public money. It is not from Siddaramaiah's house, it's not from Siddaramaiah, DK Shivakumar house.
BJP ಅವ್ರು ಅದನ್ನೂ ಮಾಡ್ಲಿಲ್ವಲ್ಲ ಅಂತ ಅವ್ರ ಪ್ರಶ್ನೆ.
ಮೇಡಮ್, ಇಲ್ಲಿ ಪ್ರಶ್ನೆ ನಮ್ಗೆ ನಾವು ಮಾತಾಡ್ತಾರೆ ಹೆಂಗೆ ಗೊತ್ತಾ, ಇಲ್ಲಿ ಅವನು ಮಾಡಿಲ್ಲ ಇವನು ಮಾಡಿಲ್ಲ ಅಂತ ಹೇಳಿ ಅವನ ಹೆಗಲ ಮೇಲೆ ಗನ್ನಿಟ್ಕೊಂಡು ಮಾತಾಡಬೇಡಿ ನೀನು.
ಹ್ಮ್
ಈಗ ನಡೀತಾ ಇರೋದು ಕಣ್ಣು ಮುಂದೆ ಕಾಣ್ತಾ ಇರೋದೇನೀಗ? ಇವಾಗ ಆಕೆ ಗಲಾಟೆಗಳಾಯಿತು,
ಮತ್ತೊಂದು ಧರ್ಮವನ್ನ ಓಲೈಕೆ ಮಾಡ್ತಾ ಇದ್ದಾರೆ, ಸಹಜವಾಗಿ ಬೇಜಾರಾಗತ್ತೆ sir.
ಗಲಾಟೆಗಳಾಯ್ತು. ಈಗ ನಿಮಿಷ ತಾಳಿ sir, let me finish. Nandan sir, ಈಗ ಗಲಾಟೆ.
ವರ್ಷಕ್ಕೊಂದು ಹಬ್ಬವನ್ನ ನೆಮ್ಮದಿಯಾಗಿ ಮಾಡಕ್ಕಾಗಲ್ವಾ? ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್. ಇದೇ ಒಂದ್ 4-5 ದಿನದಿಂದ ಅವ್ರದ್ದು ನಡೆದ ಮಿಲಾದ್ ಬಹಳ ಅದ್ಭುತವಾಗಿ ನಡೆಯುತ್ತೆ. ನಮ್ ಗಣಪತಿ ಹಬ್ಬವನ್ನ ಹಿಂಗ್ ಮಾಡ್ತಾರೆ, ಕಲ್ಲು ಹೊಡಿತಾರೆ, ಅದಕ್ಕೆ ಇವರು ಸರಿಯಾದ ಆಕ್ಷನ್ ತಗೊಳ್ಳಲ್ಲ ಅಂದಾಗ ಬೇಜಾರಾಗತ್ತೆ
May
ನೋಡಿ, ಅಲ್ಲ,
ಸರ್.
I madam,
ಒಂದು
Congress ಅವರು ನೀವು ನಿಂತ್ಕೊಳ್ಳಲ್ಲ, ಒಂದ್ ಸೆಕೆಂಡ್,
may I madam? ನೋಡಿ
ನಿಮಿಷ.
ಕಾಂಗ್ರೆಸ್ ಅವ್ರು ನೀವು ನಿಂತ್ಕೊಳ್ಳಲ್ಲ, ಬಿಜೆಪಿನೂ ಹೋಗೋದ್ ಬೇಡವಾ ಹಂಗಾದ್ರೆ?
ನೋಡಿ, ಸಂವಿಧಾನದಲ್ಲಿ ಅಲ್ಲ,
ಅಲ್ಲ ಮೇಡಮ್, ನಾನು ಕಂಪ್ಲೀಟ್ ಆಗೇ ಇಲ್ಲ ಪ್ಲೀಸ್.
ಬಂದೆ ಬಂದೆ ಸರ್,
ಸಂವಿಧಾನದಲ್ಲಿ ಹಕ್ಕಿದೆ, ಹೋಗ್ಲಿ. ಹಂಗನ್ಬಿಟ್ಟು ರಸ್ತೆಯಲ್ಲಿ ನಿಂತ್ಕೊಂಡು ದ್ವೇಷ ಭಾಷಣ ಕೊಡುವ ಅವಶ್ಯ.
ಪೊಲಿಟಿಕಲ್ ಪಾರ್ಟಿ ಸರ್ ಅದು, it is a political party.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನಿಮ್ಮ ಅಲ್ಲ ಅಲ್ಲ ಒಂದ್ ನಿಮಿಷ ನೀವು ಮಾತಾಡ್ಬೇಕಾದ್ರೆ ನಾ ಸುಮ್ಮನೆ ಇದ್ದೆ, ನಾ ಒಂದ್ ನಿಮಿಷ.
ಅವ್ರು ನಿಂತ್ಕೊಂಡು ಇನ್ಯಾರು ನಿಂತ್ಕೋಬೇಕು? ಅವ್ರು ನಿಂತ್ಕೊಂಡು ಇನ್ಯಾರು ನಿಂತ್ಕೋಬೇಕು?
ಇವರು ಫ್ಲೈಟಲ್ಲಿ ಇದ್ಕೊಂಡು ಮಾತಾಡ್ತಾರೆ ಇವ್ರ ಪಾಪ ರೋಡಲ್ಲಿ
ಇಲ್ಲ ಇಲ್ಲ, ನಾ ಮಾತಾಡ್ತೀನಿ, ಅವ್ರು ಮಾತಾಡ್ಲಿ. ಅಲ್ಲಲ್ಲ, ಇಲ್ಲ, ನಾ ಮಾತಾಡ್ತೀನಿ. ನೋಡಿ
ಉತ್ತರ
ನಿಲ್ಲೋದೇ ಇಲ್ಲ ಇವರು.
ನೋಡಿ ನೋಡಿ, ರಾಜಕೀಯ ಪಕ್ಷವಾಗಿ ಹೋಗಿದ್ದಾರೆ.
ಕೊಡ್ಲಿ ತಡೀರಿ.
ರಸ್ತೆಯಲ್ಲಿ ನಿಂತ್ಕೊಂಡು ದ್ವೇಷದ ಭಾಷಣ ಕೊಡೋ ಅವಶ್ಯಕತೆ ಇಲ್ಲ.
ಹಾಂ, ಹೋಗ್ಬೇಕು
ಜನರ ಪರವಾಗಿ ಹೋರಾಡಲಿ, ರಾಜ್ಯದ ನೆಲ ಜಲ ಬಗ್ಗೆ ಹೋರಾಡಲಿ, ರಾಜ್ಯಕ್ಕೆ ಬರ್ಬೇಕಾಗಿರೋ ಅನುದಾನದ ಬಗ್ಗೆ ಹೋರಾಡಲಿ.
ನೀವು ಒಂದ್ ಸೆಕೆಂಡ್, ಒಂದು ಸೆಕೆಂಡ್, ಒಂದು ಸೆಕೆಂಡ್, ಒಂದು
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಕಲ್ಲು ಹೊಡೆದದ್ನ ಛಲದ ಬಗ್ಗೆ ಯೋಚನೆ
ಸೆಕೆಂಡ್, ಒಂದು ಸೆಕೆಂಡ್, ಒಂದ್ ಸೆಕೆಂಡ್.
ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ, ಒಂದ್
ಮಾಡ್ಬೇಕಾ? ಏನ್ರಿ ಅವ್ರು
ದಯವಿಟ್ಟು ಜನಕ್ಕೆ ಮೆಸೇಜ್
ನಿಮಿಷ ವಿದ್ಯಾವ್ರೆ, ಒಂದ್
ಇವರು?
ಪಾಸ್ ಆಗ್ಬೇಕು, ಸುಮ್ನೆ ಕಿರ್ಚಾಡೋದಲ್ಲ.
ನಿಮಿಷ ವಿದ್ಯಾವ್ರೆ, ವಿದ್ಯಾವ್ರೆ, ಒಂದ್ ನಿಮಿಷ. ಅಲ್ಲ,
ಒಂದೇ ಸೆಕೆಂಡ್.
ಮೇಡಮ್ ಮೇಡಮ್,
ಒಂದ್ ಮಿನಿಟ್, ಒಂದ್ ಮಿನಿಟ್ ಮುಗಿಸ್ಬಿಡ್ತೀನಿ.
ನೀವು ನಿಮ್ಮ 100% ಅಲ್ಲಿ
ಅಲ್ಲ,
ಕಲ್ಲು ಹೊಡೆದನ್ನ.
ಒಂದು 10% ಆದ್ರೂ ಹಿಂದೂಗಳ ಪರವಾಗಿ ಕಾಂಗ್ರೆಸ್ ಸರ್ಕಾರ ಇದೆ ಅಂತ ಅನ್ಸಿದ್ರೆ ಇವತ್ತು, ಒಂದ್
ಒಂದ್ ನಿಮಿಷ
ಒಬ್ರು ಹೇಳಿಕೆ ಮೇಡಮ್, ಒಬ್ರು ಹೇಳಿಕೆ ಕಾಂಗ್ರೆಸ್ ಅಲ್ಲಿ.
ಸೆಕೆಂಡ್, ಅನ್ಸಿದ್ರೆ ಇವತ್ತು, ತಡೀರಿ ಸರ್, ಇಡೀ 100% ಅಲ್ಲಿ ಒಂದು 10% ಕಾಂಗ್ರೆಸ್ ಹಿಂದೂಗಳ ಪರವಾಗೂ ನಿಂತ್ಕೊಳ್ಳುತ್ತೆ ಅಂತ ಅನ್ಸಿದ್ರೆ ಹಿಂದೂ ಸಮಾಜ ನಿಮ್ಮನ್ ಕೊಂಡಾಡೋದು ಸರ್, ಒಪ್ಕೊಳ್ಳೋದು ಸರ್.
ನೋಡಿ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ನನ್ನ ಒಂದು ನಿಮಿಷ, ನನ್ನ
ನೀವು ಹೋಗಲ್ಲ, ಅವರು ಬೇಡ ಅಂದ್ರೆ
ಅಲ್ಲ ಅಲ್ಲ, ಒಂದ್ ನಿಮಿಷ.
30 ಸೆಕೆಂಡ್ ನಾನು ಪ್ರಶ್ನೆ ಕೇಳ್ಬಿಡ್ತೀನಿ, ನಾನು ಪ್ರಶ್ನೆ ಕೇಳ್ಬಿಡ್ತೀನಿ, ನೀವು ಉತ್ತರ ಕೊಡಿ.
ಅಲ್ಲ ಅಲ್ಲ, ನಾ ಮಾತಾಡ್ಬಿಡ್ತೀನಿ, ನಾ ಮಾತಾಡ್ಬಿಡ್ತೀನಿ, ನಾ ಮಾತಾಡ್ಬಿಡ್ತೀನಿ, ನಾ ಮಾತಾಡ್ಬಿಡ್ತೀನಿ, ನಾ ಮಾತಾಡ್ಬಿಡ್ತೀನಿ.
ತಡೀರಿ ತಡೀರಿ, ಅದಕ್ಕೆ ಉತ್ತರ ಕೊಡ್ಲಿ,
ಮೇಡಮ್,
ವಿದ್ಯಾವ್ರೆ,
ಅದಕ್ಕೆ ಉತ್ತರ ಕೊಡ್ಲಿ.
ಅರ್ಧಂಬರ್ಧ ಆಯ್ತು ನಮ್ದು ಪ್ರಶ್ನೆ.
ವಿದ್ಯಾವರೇ, ವಿದ್ಯಾವ್ರೆ, ನಾ
ಬಂದೆ ತಡೀರಿ,
ಮೇಡಮ್, ನನ್ನ ಕಾರ್ಯ
ಮಾತಾಡ್ಬಿಡ್ತೀನಿ. ಒಂದ್ ನಿಮಿಷ ನೀವು ಮಾತಾಡಿ, ಇಲ್ಲ ನಾ ಮಾತಾಡ್ತೀನಿ.
ಉತ್ತರ
ಅಲ್ಲ
ನಾ ಮಾತಾಡ್ತೀನಿ ಬಿಡಿ, ನಿಮ್ಮ
ಕೊಡಿ.
ಅಲ್ಲ, ಒಂದ್ ನಿಮಿಷ.
ಪ್ರಶ್ನೆ ಕೇಳ್ತೀನಿ.
ತಡೀರಿ ಸರ್,
ಅಲ್ಲ ಅಲ್ಲ, ಪ್ರಶ್ನೆ
ನಾನು ಕೇಳ್ತೀನಿ ಪ್ರಶ್ನೆ.
ಇದ್ರಲ್ಲ ಅರ್ಧ ಗಂಟೆ ಹೋಗುತ್ತೆ.
ಕೇಳಕ್ ಅವ್ರಿದಾರ್ ಕಣ್ರಿ, ನೀವ್ಯಾರಿ
ಒಂದ್ ಸೆಕೆಂಡ್
ನಂದೊಂದು ಪ್ರಶ್ನೆ ಇದೆ
ಅಲ್ಲ,
ತಡೀರಿ
ನಿಮ್ಮನ್ನ.
ಅವ್ರು ಕೇಳ್ತಾರ ಕಣ್ರಿ, ಅವ್ರದ್ದು.
ಶ್ರೀನಿವಾಸ್, ವೇಟ್, ಓಕೆ ಮಾತಾಡಿ.
ಇವಾಗ ನಾವು ಘಟನೆ ನಡೆದಿರುವ ಸ್ಥಳದಲ್ಲಿ 21 ಜನ ಮುಸಲ್ಮಾನರು ಕೃತ್ಯ ಮಾಡಿದ್ದಾರೆ. ಚಲುವರಾಯ ಸ್ವಾಮಿನೂ ಹೇಳಿದ್ದಾರೆ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರಿನೂ ಹೇಳಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ. ಕಾನೂನು ರೀತಿ ಕ್ರಮ ತಗೊಳುತ್ತೆ, ಕೋರ್ಟಲ್ಲಿ ಪ್ರೊಸೀಡಿಂಗ್ಸ್ ತಗೊಳುತ್ತೆ ಅವ್ರಿಗೆ.